ಮುಂಗಾರು ಸಂದರ್ಭದಲ್ಲಿ ಬೆವರಿಳಿಸಿ ದುಡಿದು ತಾವು ಬೆಳೆದ ಭತ್ತವನ್ನು ಕಟಾವಿನ ಬಳಿಕ ರೈಸ್ ಮಿಲ್ಗೆ ಕೊಂಡೊಯ್ದು ಮಾರಾಟ ಮಾಡುವ ಜಿಲ್ಲೆಯ ರೈತರಿಗೆ ರೈಸ್ ಮಿಲ್ ಮಾಲಕರು ಭಾರಿ ಪ್ರಮಾಣದ ಮೋಸ ವಂಚನೆ ಮಾಡುತ್ತಿದ್ದಾರೆ. ಇದರಿಂದ ವಿವಿಧ ಕಾರಣಗಳಿಂದ ವಂಚನೆಗೆ ಸಿಲುಕುವ ರೈತರು ದೊಡ್ಡ ಪ್ರಮಾಣದ ಶೋಷಣೆಗೂ ಬಲಿಯಾಗುತ್ತಿದ್ದಾರೆ ಎಂದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಉಡುಪಿ ಜಿಲ್ಲಾ ಘಟಕ ಆರೋಪಿಸಿದೆ. ಉಡುಪಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಕೆಆರ್ಎಸ್ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹಾಗೂ ಉಡುಪಿ ಜಿಲ್ಲಾ ಉಸ್ತುವಾರಿ ರಘುಪತಿ ಭಟ್ ಅವರು, ರೈತ ಬೆಳೆದ ಭತ್ತವನ್ನು ಕೆಜಿಗೆ ಇಪ್ಪತ್ತ ಮೂರರಿಂದ ಇಪ್ಪತ್ತ ಏಳು ರೂಪಾಯಿಗಳಿಗೆ ಖರೀದಿಸುವ ರೈಸ್ ಮಿಲ್ ಮಾಲಕರು ಬಳಿಕ ಅಕ್ಕಿ ಮಾಡಿದ ಬಳಿಕ ಕೆಜಿಗೆ ಐವತ್ತ ನಾಲ್ಕು ರೂಪಾಯಿಗಳಿಗೆ ಅದೇ ರೈತನಿಗೆ ಮಾರುತ್ತಾರೆ. ಇದರಿಂದ ಒಂದು ಕ್ವಿಂಟಾಲ್ ಭತ್ತವನ್ನು ಮಾರುವ ರೈತನಿಗೆ ಕೇವಲ ಐನೂರು ಕಿಲೋ ಅಕ್ಕಿ ಮರಳಿ ಸಿಗುತ್ತದೆ ಎಂದು ವಿವರಿಸಿದ್ದಾರೆ.
ಯಾವುದೇ ಯಾವುದೇ ಒಂದು ಕ್ಷೇತ್ರದಲ್ಲಿ ಇತ್ತೀಚಿನ ದಿನಗಳಲ್ಲಿ ನೀವು ನೋಡಿದ್ರೆ ಎಲ್ಲ ರೀತಿಯಲ್ಲೂ ಒಂದಲ್ಲ ಒಂದು ರೀತಿಯಲ್ಲಿ ಭ್ರಷ್ಟಾಚಾರ, ಅಕ್ರಮ, ಏನು ಅನ್ಫೇರ್ ಬಿಸ್ನೆಸ್ ಪ್ರಾಕ್ಟೀಸಸ್ ಅಂತ ಏನು ಹೇಳ್ತೀವಿ, ಅದು ನಡೀತಾ ಬರ್ತಾ ಇದೆ. ಈಗ ಅದಕ್ಕೆ ರೈತರು ಕೂಡ ಹೊರತಲ್ಲ. ರೈತ ಕ್ಷೇತ್ರ, ಕೃಷಿ ಕೃಷಿ ಕ್ಷೇತ್ರ ಕೂಡ ಈ ನಿಟ್ಟಿನಲ್ಲಿ ಇದೇ ಹಾದಿಯಲ್ಲಿ ದಾಪುಗಾಲು ಹಾಕ್ತಾ ಇದೆ. ಆ ನಿಟ್ಟಿನಲ್ಲಿ ಉಡುಪಿಯಲ್ಲಿ ಏನ್ ನಡೀತಾ ಇದೆ ಅಂದ್ರೆ, ರೈಸ್ ಮಿಲ್ಗಳಿಗೆ ರೈತರು ತಾವು ಬೆಳೆದಿರುವಂತಹ ಭತ್ತವನ್ನ ತಗೊಂಡೋಗಿ ಕೊಡ್ತಾ ಇದ್ದಾರೆ. ರೈಸ್ ಮಿಲ್ಗಳ ಪ್ರಮುಖವಾದ ಕೆಲಸ ಇರೋದೇನು ಅಂದ್ರೆ, ಅವರು ಭತ್ತವನ್ನ ಪಡೆದು ಅದನ್ನ ಪ್ರೊಸೆಸ್ ಮಾಡಿ ಅಕ್ಕಿನ ಮಾಡಿಕೊಡುವಂಥದ್ದು. ಅದಕ್ಕೆ ಬೇಕಾಗಿರುವಂತಹ ಮಜೂರಿನ ಪಡೆದುಬಿಟ್ಟು ಅವರು ಅವರ ಬಿಸ್ನೆಸ್ ನಡೆಸಬೇಕಾಗಿರುವಂಥದ್ದು, ರೈಸ್ ಮಿಲ್ಗಳು ಮಾಡಬೇಕಾಗಿರೋ ಕೆಲಸ. ಆದ್ರೆ ಇಲ್ಲಿ ಏನ್ ನಡೀತಾ ಇದೆ ಅಂದ್ರೆ, ಕಳೆದ ಹಲವಾರು ವರ್ಷಗಳಿಂದ ರೈಸ್ ಮಿಲ್ಗಳು ರೈತರಿಗೆ ಅಕ್ಕಿನ ವಾಪಸ್ ಕೊಡೋದು ಬಿಟ್ಬಿಟ್ಟು ಅವರು ಏನೋ ಒಂದು ಪರ್ಸೆಂಟೇಜ್ ಲೆಕ್ಕಕ್ಕೆ ಬಂದ್ಬಿಟ್ಟಿದ್ದಾರೆ. ಈಗ ನಾವು ಕೆಲವು ರೈಸ್ ಮಿಲ್ಗಳಲ್ಲಿ ಕೇಳಿದಾಗ.